ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಬೆಳವಣಿಗೆ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಪ್ರತ್ಯಕ್ಷ ಸಾಕ್ಷಿನೇ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಒಂದು ಕಾಲ್ ರೆಕಾರ್ಡಿಂಗ್ ಇತ್ತೀಚೆಗೆ ರಿಲೀಸ್ ಆಗಿರ್ತಕ್ಕಂಥದ್ದು. ಆ ಒಂದು ಕಾಲ್ ರೆಕಾರ್ಡಿಂಗಲ್ಲಿ ಸೌಜನ್ಯಳನ್ನು ಎತ್ತಾಕೊಂಡು ಹೋಗಿರುವಂಥದ್ದನ್ನು ನಾನೇ ಕಣ್ಣಾರೆ ನೋಡಿದ್ದೀನಿ. ಯುವಕರು ನಮ್ಮೊಟ್ಟಿಗೆ ಮಾತನಾಡಿರ್ತಕ್ಕಂಥದ್ದು, ನಮ್ಮನ್ನು ಅವರೇ ಅಲ್ಲಿ ಒತ್ತಾಯದಿಂದ ಕಳಿಸ್ತಾ ಇದ್ರು. ಸೊ ಅಲ್ಲಿ ವಸಲಿಗೆ ಏನೇನೆಲ್ಲ ಆಗಿದೆ ಎಲ್ಲ ವಿಚಾರವನ್ನು ಕೂಡ ಆ ಒಂದು ಕಾಲ್ ರೆಕಾರ್ಡಿಂಗಲ್ಲಿ ಅಥವಾ ಒಂದು ಸಂಭಾಷಣೆಯಲ್ಲಿ ಬಿಚ್ಚಿಟ್ಟಿರ್ತಕ್ಕಂಥದ್ದು. ಆ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಅದು ತುಂಬ ಲೆಂತ್ ಕೂಡ ಆಗಿ ಇರುವಂಥದ್ದು. ಒಂದು ಮಾಹಿತಿಯನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಅಲ್ಲಿ ಏನೇನೆಲ್ಲ ಆಯಿತು, ಆ ಒಂದು ಸೌಜನ್ಯನ ಅಥವಾ ಅಲ್ಲಿ ಒಂದು ಮಹಿಳೆಯನ್ನು ಎತ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥವ್ರು ಏನೇನೆಲ್ಲ ಮಾತನಾಡಿದ್ರು, ಇವರ ಜೊತೆಗೆ ಅಲ್ಲಿ ಏನೇನೆಲ್ಲ ಸನ್ನಿವೇಶಗಳು ನಡೆದಿತ್ತು, ಸೊ ಆ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನು ಮಾಡ್ತೀನಿ. ಸ್ನೇಹಿತರೆ, ಮಿಸ್ ಮಾಡದೆ ವಿಡಿಯೋನ ಎಲ್ಲರೂ ಕೂಡ ಕೊನೆವರೆಗೂ ನೋಡಲೇಬೇಕು. ಎಲ್ಲರೂ ಕೂಡ ನೋಡುವಂತಹ ಮಾಹಿತಿ, ಎಲ್ಲರೂ ಕೂಡ ಕೇಳಬೇಕಾದಂತಹ ಮಾಹಿತಿ. ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೊಂದು ಮಹತ್ವದ ಬೆಳವಣಿಗೆ ಅಂತಾನೆ ಹೇಳ್ಬಹುದು. ಸೊ ಈಗಾಗಲೇ ಈ ಒಂದು ವಿಷಯಕ್ಕೆ ಬಂದ್ಬಿಡೋಣ. ಈ ವಿಷಯಕ್ಕೆ ಬರೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಇದೇ ಮೊದಲ ಸಲ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸೊ ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ಇಬ್ಬರು ಮಂಡ್ಯದವರು ಆ ಒಂದು ಧರ್ಮಸ್ಥಳಕ್ಕೆ ಬಂದಿರ್ತಾರೆ. ಧರ್ಮಸ್ಥಳಕ್ಕೆ ಬಂದ ನಂತರ ಪ್ರಕೃತಿ ಚಿಕಿತ್ಸಾಲಯ ಏನಿದೆ, ಪ್ರಕೃತಿ ಚಿಕಿತ್ಸಾಲಯಕ್ಕೆ ಭೇಟಿ ಮಾಡೋದಕ್ಕಿಂತ ಹೋಗಿರ್ತಾರೆ. ಅಂದರೆ ಅವರಿಗೆ ಪ್ರಕೃ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಹೋಗಿ ಅವರ ಸಮಸ್ಯೆಗಳು ಏನಿದೆ, ಸೊ ಅದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳೋಣ ಅಂತ ಡಾಕ್ಟರ್ನ ಭೇಟಿ ಮಾಡೋದಕ್ಕೆ ಹೋಗಿರ್ತಾರೆ. ಆದರೆ ಅಲ್ಲಿ ಡಾಕ್ಟರು ಇರೋದಿಲ್ಲ. ಬದಲಿಗೆ ಅಲ್ಲಿ ಗೇಟ್ ಹತ್ರನೇ ವೇಟ್ ಮಾಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಆ ಸಮಯ ಅಂದಾಜು ಅವರು ಹೇಳುವ ಪ್ರಕಾರ ಮೂರು ಗಂಟೆ ಆಸುಪಾಸು ಅಥವಾ ಮೂರು ಗಂಟೆಯಿಂದ ನಾಲ್ಕು ಗಂಟೆಯ ಒಳಗೆ ಅಥವಾ ಹೆಚ್ಚು ಕಡಿಮೆ ಆ ಒಂದು ಸಮಯದಲ್ಲಿ ಈ ಘಟನೆ ನಡೆದಿರ್ತಕ್ಕಂತಹದ್ದು. ಜಿಟಿ ಜಿಟಿಯಾಗಿ ಮಳೆ ಬರ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಆರು ಜನಗಳು ಬರ್ತಾರೆ. ಆರು ಜನಗಳಲ್ಲಿ ಒಂದು ಬೈಕ್ ಮೇಲೆ ಮೂರು ಜನರು ಇರ್ತಾರೆ. ಒಂದು ಬೈಕಿನಲ್ಲಿ ಒಬ್ಬ ಮಾತ್ರ ಇರ್ತಾನೆ, ಇನ್ನೊಂದು ಬೈಕಲ್ಲಿ ಇಬ್ಬರು ಇರ್ತಾರೆ. ಸೊ ಒಟ್ಟಾರೆ ಆರು ಜನಗಳು ಅಲ್ಲಿ ಓಡಾಡ್ತಾ ಇರ್ತಾರೆ ಅಥವಾ ಆರು ಜನಗಳು ಅಲ್ಲಿ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಯಾರೂ ಕೂಡ ಓಡಾಟವನ್ನು ಮಾಡ್ತಾ ಇರೋದಿಲ್ಲ. ಬದಲಿಗೆ ಈ ಇಬ್ಬರೂ ಕೂಡ ಅಲ್ಲಿ ಇರುವುದಾಗಿ ಅವರು ಹೇಳಿಕೊಂಡಿರ್ತಕ್ಕಂಥದ್ದು. ಇಬ್ಬರು ಕೂಡ ಒಬ್ಬರು ಜೊತೆಗೆ ಅಜ್ಜಿ ಇರ್ತಾರೆ, ಜೊತೆಗೆ ಈ ಒಂದು ಮಹಿಳೆಯು ಕೂಡ ಇರುವಂತಹದ್ದು. ಸೊ ಈ ಒಂದು ಇಬ್ಬರು ಕೂಡ ಇರುವಂತಹ ಸನ್ನಿವೇಶವನ್ನ ಆ ಒಂದು ವ್ಯಕ್ತಿಗಳು ಗಮನಿಸ್ತಾರೆ. ಗಮನಿಸಿ ಆದ್ಮೇಲೆ ಒಬ್ಬ ತೊದಲ್ತಾ ಬಂದು ಇಲ್ಲಿ ಯಾಕೆ ಬಂದಿದ್ದೀರಿ ಎಂಬ ಒಂದು ಪ್ರಶ್ನೆಯನ್ನ ಕೂಡ ಮಾಡ್ತಾನೆ. ಆಗ ಅವರು ಹೇಳ್ತಾರೆ, ಬಂದಿರುವಂಥ ವಿಚಾರವನ್ನು ಅವ್ರ ಮುಂದೆ ಪ್ರಸ್ತಾಪ ಮಾಡ್ತಾರೆ. ನಾವು ಈಗ ಚಿಕಿತ್ಸಾಲಯಕ್ಕೆ ಬಂದಿದ್ದೀವಿ, ಡಾಕ್ಟರ್ನ ಭೇಟಿ ಆಗೋದಕ್ಕೆ ಬಂದಿದ್ದೀವಿ, ಬದಲಿಗೆ ಇಲ್ಲಿ ಡಾಕ್ಟರ್ಸ್ಗಳು ಇರಲಿಲ್ಲ, ಹಾಗಾಗಿ ವೇಟ್ ಮಾಡ್ತಾ ಇದ್ದೀವಿ ಅಂತ ಹೇಳುವಂಥದ್ದು. ಆಗ ಆ ಒಂದು ವ್ಯಕ್ತಿ ತೊದಲಿಸ್ತಾ ಹೇಳ್ತಾನಂತೆ, ಇಲ್ಲಿ ಡಾಕ್ಟರ್ಸ್ಗಳು ಬರೋದಿಲ್ಲ, ಈಗ ನೀವು ಇಲ್ಲಿ ನಿಲ್ಬಾರ್ದು, ಹೋಗಿ ಅನ್ನೋ ಒಂದು ಮಾತನ್ನ ಒತ್ತಾಯವಾಗಿ ಹೇಳ್ತಾನೆ. ಆಗ ಈ ಒಂದು ಮಹಿಳೆಗೆ ಅನುಮಾನವೂ ಕೂಡ ಬರೋದಕ್ಕೆ ಪ್ರಾರಂಭವಾಗುತ್ತೆ. ಯಾಕೆ ಇವರು ನನಗೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ, ಯಾರಿರ್ಬೋದು ಈ ವ್ಯಕ್ತಿ ಎಂಬ ಒಂದು ಅನುಮಾನ ಅವರಿಗೆ ಕಾಡೋದಕ್ಕೆ ಪ್ರಾರಂಭವಾಗುತ್ತಂತೆ. ಅದಾದ ಬಳಿಕ ಏನಾಗುತ್ತೆ ಸನ್ನಿವೇಶ ಅಂತಂದರೆ, ಇವರು ಅಲ್ಲಿ ಒಬ್ಬನಿಗೆ ಫೋನನ್ನು ಮಾಡ್ತಾರೆ. ಆ ಫೋನಲ್ಲಿ ಹೇಳ್ತಾ ಇರ್ತಾರೆ, ನಿಚ್ಚು ನಿಚ್ಚು ಎಂಬ ಒಂದು ಹೆಸರನ್ನು ಬಳಸ್ತಾ ಇರ್ತಾರಂತೆ. ಆ ಒಂದು ನಿಚ್ಚು ಯಾರು ಖಂಡಿತವಾಗಿಯೂ ಕೂಡ ಗೊತ್ತಿಲ್ಲ. ಸೊ ಅವನು ಇಲ್ಲಿ ನಡೆಯುವಂಥ ಸನ್ನಿವೇಶವನ್ನು ಹೇಳ್ತಾನಂತೆ ಆ ಒಂದು ಭಾಷೆಯಲ್ಲಿ, ತುಳು ಭಾಷೆಯಲ್ಲಿ. ಇಲ್ಲಿ ಇಬ್ಬರು ಹೆಣ್ಮಕ್ಳು ವೇಟ್ ಮಾಡ್ತಾ ಇದ್ದಾರೆ, ಎಲ್ಲವನ್ನು ವಿಚಾರವನ್ನು ಕೂಡ ಆ ಒಂದು ಫೋನ್ ಮೂಲಕ ಇನ್ನೊಬ್ಬ ವ್ಯಕ್ತಿ ಹೇಳ್ತಾನೆ. ಆ ಒಂದು ವ್ಯಕ್ತಿ ಯಾರು ಎಂಬುದು ಕೂಡ ನಿಗೂಢವಾಗಿ ಇರುವಂತಹದ್ದು. ಸೊ ಒಟ್ಟು ಆರು ಜನರು ಇವರಿಗೆ ಕಾಣ್ತಾರೆ. ಅದಾದ ಬಳಿಕ ಇದೆಲ್ಲವೂ ಕೂಡ ಆದ ಬಳಿಕ ಏನು ಆಗುತ್ತೆ ಸನ್ನಿವೇಶ ಅಂತಂದ್ರೆ, ಆ ಒಂದು ಸಂದರ್ಭದಲ್ಲಿ ಇವರಿಗೆ ತುಂಬಾ ಒತ್ತಾಯ ಕೂಡ ಮತ್ತೆ ಅವನು ತೊದಲಿಸ್ತಾ ಹೇಳ್ತಾನಂತೆ, ಆಟೋದಲ್ಲಿ ನಿಮ್ಮನ್ನ ಬಿಟ್ಟು ಬರ್ತೀನಿ ಬನ್ನಿ ಹೋಗೋಣ ಅಂತಾನಂತೆ. ಇಲ್ಲ ಬೇಡ, ನಾವು ಇಲ್ಲಿ ಸಾಕಷ್ಟು ಸಾರಿ ಓಡಾಡಿದ್ದೀವಿ, ನಮಗೆ ಇಲ್ಲಿ ಗೊತ್ತಿರುವಂಥ ಏರಿಯಾನೇ, ಹಾಗಾಗಿ ನಾವು ಹೋಗ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಯಾಕೆಂತಂದ್ರೆ ಆಗ ಸಮಯ ಇನ್ನೂ ಕೂಡ ಮೂರರಿಂದ ನಾಲ್ಕು ಗಂಟೆ ಆಸುಪಾಸಾಗಿತ್ತು. ಆಗ ಅಷ್ಟೊಂದು ಭಯ ಕೂಡ ಇರೋದಿಲ್ಲ. ಯಾಕೆಂದ್ರೆ ಆ ಸಂಜೆ ಆಗ್ತಾ ಬಂದ್ರೆ ಮಹಿಳೆಯರಿಗೆ ಒಂದಿಷ್ಟು ಭಯ ಕೂಡ ಎಲ್ಲೇ ಇರಲಿ, ಅದು ಧರ್ಮಸ್ಥಳ ಅಂತ ಅಲ್ಲ, ಯಾವುದೇ ಒಂದು ಪ್ರದೇಶದಲ್ಲಿ ಇದ್ರೂ ಕೂಡ ಭಯ ಕಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಅಂದ್ರೆ ಇನ್ನು ಸಮಯ ಇರೋದ್ರಿಂದ ಬಸ್ಸು ಅಥವಾ ಬೇರೆ ಬೇರೆ ಆಟೋಗಳು ಈ ರೀತಿಯಾಗಿ ಸಿಗ್ಬೋದು ಅಂತ ಅಂದುಕೊಂಡು ನಾವು ಹೋಗ್ತೀವಿ ಅನ್ನುವ ಮಾತನ್ನು ಹೇಳ್ತಾರೆ. ಆದರೆ ಈ ವ್ಯಕ್ತಿ ಹೇಳ್ತಾನಂತೆ, ನೀವು ಯಾವುದೇ ಕಾರಣಕ್ಕೂ ದುಡ್ಡನ್ನು ಕೊಡಬೇಡಿ, ನಾನೇ ಬಿಟ್ಟು ಬರ್ತೀನಿ ಎಂಬ ಒಂದು ಮಾತನ್ನು ಕೂಡ ಈ ವ್ಯಕ್ತಿ ಹೇಳುವಂಥದ್ದು. ಆಗ ಇವರಿಗೆ ಅನುಮಾನ ಕೂಡ ಬರುತ್ತೆ. ಅದೇ ಒಂದು ಸಂದರ್ಭಕ್ಕೆ ಒಂದು ಇವರಿಗೆ ಫೋನ್ ಕೂಡ ಬರುತ್ತಂತೆ, ಅಜ್ಜಿಗೆ ಒಂದು ಫೋನ್ ಕೂಡ ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ಇವರು ಫೋನಲ್ಲಿ ಮಾತಾಡ್ತಾ ಒಂದು ಮರದ ಕೆಳಗೆ ಆ ಅಜ್ಜಿ ಕೂತ್ಕೊಳ್ತಾರೆ, ಇವರು ಕೂಡ ಅಲ್ಲೇ ಕೂತ್ಕೊಳ್ತಾರೆ. ಅದೇ ಒಂದು ಸಂದರ್ಭಕ್ಕೆ ಈ ಒಂದು ವ್ಯಕ್ತಿ ಅಲ್ಲಿಂದ ಹೊರಟು ಹೋಗ್ತಾನೆ. ಸೊ ಹೊರಟು ಹೋಗೋದನ್ನ ಎಲ್ಲವನ್ನು ಕೂಡ ಗಮನಿಸ್ತಾರೆ ಇವರು. ಇವರ ಜೊತೆ ಒಂದಿಷ್ಟು ಮಾತುಕತೆ ಆಗಿರುತ್ತಲ್ಲ, ಯಾಕೆ ಬಂದ್ರಿ, ಏನು ಬಂದ್ರಿ, ಇಲ್ಲಿ ನಿಲ್ಬಾರ್ದು, ನೀವು ಹೋಗಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರ್ತಾನಲ್ಲ, ಅದ್ರ ಬಗ್ಗೆ ಇವ್ರಿಗೆ ಒಂದಿಷ್ಟು ಗುಯ್ ಅಂತ ತಲೆಯಲ್ಲಿ ಓಡಾಡ್ತಾ ಇರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಇವರು ಗಮನಿಸ್ತಾ ಇರ್ತಾರೆ. ಅದೇ ಸಂದರ್ಭಕ್ಕೆ ಒಂದು ಒಳ್ಳೆಯ ಕಾರು ಬರುತ್ತೆ, ಒಂದು ಚೆನ್ನಾಗಿರುವಂತಹ ಕಾರು, ಬೂದು ಬಣ್ಣದ ಕಾರು, ದೊಡ್ಡ ಕಾರು ಬರುತ್ತೆ. ಸೊ ಇದಕ್ಕಿಂತ ಮುಂಚಿತವಾಗಿ ಇವರು ಮಾತನಾಡಿ ಈ ವ್ಯಕ್ತಿ ಹೋಗೋದು ಬರೋದನ್ನು ಮಾಡ್ತಾ ಇರ್ತಾನೆ. ಜೊತೆಗೆ ಆ ಒಂದು ನಿಂತ್ಕೊಂಡಿರುವಂತಹ ಸಂದರ್ಭದಲ್ಲಿ ಮಹಿಳೆಯರ ಮುಂದೆ ಒಂದು ಹುಡುಗಿ ಪಾಸ್ ಆಗ್ತಾಳೆ. ಆ ಹುಡುಗಿನೇ ಸೌಜನ್ಯ ಅಂತ ಹೇಳಬಹುದು, ಆದರೆ ಸೌಜನ್ಯ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾಕೆಂತಂದ್ರೆ ಅಲ್ಲಿ ಯಾರಿಗೆ ಈ ಸಂದರ್ಭದಲ್ಲಿ ಸೌಜನ್ಯ ಅಷ್ಟೇ ಎತ್ತಾಕೊಂಡು ಹೋದ್ರ ಅಥವಾ ಬೇರೆ ಯಾವುದೋ ಒಂದು ಮಹಿಳೆಯನ್ನು ಬೇಕಾದರೂ ಯಾರು ಎತ್ಕೊಂಡು ಹೋಗಿರಬಹುದು, ಗೊತ್ತಿಲ್ಲ. ಬಟ್ ಈಗ ನಾವು ಇಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳುವಂಥದ್ದು ಸೌಜನ್ಯ ಅಂತ ಹೇಳಲಾಗ್ತಾ ಇರುವಂತಹದ್ದು. ಆದರೆ ಅಲ್ಲಿ ಸೌಜನ್ಯ ಕೂಡ ಹೋಗ್ತಾಳೆ. ಸೌಜನ್ಯ ಹೋದಾದ ಬಳಿಕ ಇವನು ಮಾಹಿತಿಯನ್ನು ಕೂಡ ಕೊಡ್ತಾನೆ. ಅದಾದ ಬಳಿಕ ಕಾರು ಕೂಡ ಬರುತ್ತೆ. ಕಾರು ಕೂಡ ಬಂದಾದ ಬಳಿಕ ಇವರು ದೂರದಲ್ಲಿ ಕೂತ್ಕೊತಾರೆ. ಅಲ್ಲಿ ಮರದ ಕೆಳಗಡೆ ಏನೋ ಫೋನ್ ಬಂದಿರುತ್ತಲ್ಲ, ಅಲ್ಲಿ ಮಾತನಾಡ್ತಾ ಕೂತಿರ್ತಾರೆ. ಅದೇ ಒಂದು ಸಂದರ್ಭಕ್ಕೆ ಆ ಒಂದು ಹುಡುಗಿ ಹೋಗಿರೋದನ್ನ ಇವಳು ಗಮನಿಸಿರ್ತಾಳೆ. ಹುಡುಗಿಯ ಬಗ್ಗೆ ಒಂದಿಷ್ಟು ಡೀಪ್ ಆಗಿ ಯೋಚನೆ ಮಾಡ್ತಾಳೆ. ಯಾಕೆಂತಂದ್ರೆ ಅವರ ಸಂಬಂಧಿಯಲ್ಲಿಯೂ ಕೂಡ ಒಂದು ಹುಡುಗಿ ಇವರ ಹೋಲಿಕೆಯ ರೀತಿಯಲ್ಲಿ ಇತ್ತು ಅನ್ನೋ ಒಂದು ಮಾತನ್ನು ಕೂಡ ಅವರು ಹೇಳಿಕೊಂಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಆ ಹುಡುಗಿ ತಲೆಯಲ್ಲಿ ಇಟ್ಕೊಂಡಿರ್ತಾರೆ, ಹುಡುಗಿ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಇವರು ಅಜ್ಜಿ ಮುಂದೆ ಹೇಳಿರ್ತಾರಂತೆ. ಸೊ ಆಗ ಅದೇ ಸಂದರ್ಭಕ್ಕೆ ಕಾರು ಕೂಡ ಅಲ್ಲಿಂದ ಪಾಸ್ ಆಗುತ್ತೆ. ಪಾಸ್ ಆದ ತಕ್ಷಣ ಆ ಒಂದು ಆರು ಜನರು ಇರ್ತಾರಲ್ಲ, ಆರು ಜನಗಳು ಕೂಡ ಒಂದು ಆಟೋ ಕೂಡ ಇರುತ್ತೆ, ಆರು ಜನ ಹುಡುಗರು ಕೂಡ ಇರ್ತಾರೆ, ಬೈಕ್ ಕೂಡ ಇರುತ್ತೆ.
ಇನ್ನು ಈ ಕಾರು.
ಹೋದ ತಕ್ಷಣ ಅಲ್ಲಿ ಒಂದು ಸೌಂಡ್ ಬರೋದಕ್ಕೆ ಪ್ರಾರಂಭವಾಗುತ್ತಂತೆ. ಸೌಂಡು ಚೀರಾಡೋ ಹುಡುಗಿ ಹೆಣ್ಣು ಮಗಳು ಚೀರಾಡುವಂಥ ಸೌಂಡ್ ಬರುತ್ತೆ. ಆಗ ಸೌಂಡ್ ಬಂದ ತಕ್ಷಣ ಇವಳು ನೋಡ್ತಾಳೆ ಏನಾಗ್ತಾ ಇದೆ ಇಲ್ಲಿ ಅಂತ. ಆಗ ಅವರು ಒಂದು ಕಾರಿನಲ್ಲಿ ಆ ಹುಡುಗಿಯ ಬಾಯನ್ನು ಮುಚ್ಚಿ ಅವಳ ಕೈಯನ್ನು ಹಿಂದೆ ಕಟ್ಟಾಕಿ ತೆಗೆದುಕೊಂಡು ಹೋಗುವಂಥ ದೃಶ್ಯವನ್ನು ನೋಡ್ತಾರೆ. ಆ ಒಂದು ಕಾರಿನಲ್ಲಿ ಮತ್ತು ಬೈ ಏನು ಬೈಕ್ ಇರುತ್ತೆ, ಬೈಕನ್ನು ಓಡಿಸ್ಕೊಂಡು ಜೊತೆಗೆ ಆ ಒಂದು ಆಟೋವನ್ನು ತೆಗೆದುಕೊಂಡು ಹೋಗುವಂಥದ್ದು. ಇನ್ನು ಈ ಒಬ್ಬ ತೊದಲು ನುಡಿಯಲ್ಲಿ ಮಾತನಾಡುವಂಥ ವ್ಯಕ್ತಿ ಏನಿರ್ತಾನೆ, ಇವರನ್ನೇ ಗಮನಿಸ್ತಾ ಇರ್ತಾನೆ ಅಂತ ಅವರು ನೋಡಿದ್ದಾರೆ. ಅವ್ರನ್ನ ಏನೋ ಒಂದು ಹೇಳಬೇಕು, ಅವ್ರಿಗೆ ಏನೋ ಒಂದು ಮಾಡಬೇಕು ಅಂತ ಇವರ ಕಡೆಗೆ ಬರ್ತಾ ಇರ್ತಾನೆ. ಏನಿದು, ಯಾಕೆ ಹೀಗೆ ಮಾಡಿದ್ರು ಆ ಹುಡುಗಿಯನ್ನಂತ ಇವರು ನೇರವಾಗಿ ಕೂಡ ಆ ಒಂದು ವ್ಯಕ್ತಿ ಕೇಳ್ತಾರಂತೆ. ಅವರೆಲ್ಲ ಒಂದೇ ಕುಟುಂಬದವರು, ಅವಳು ಜಗಳ ಮಾಡ್ಕೊಂಡು ಅಥವಾ ಒಂದಿಷ್ಟು ಮುನಿಸು ಬಂದು ಬಂದಿದ್ದಾಳೆ, ಹಾಗಾಗಿ ಅವಳನ್ನ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ ಎಂಬ ಒಂದು ಮಾತನ್ನ ಹೇಳ್ತಾನೆ. ಅದಾದ ಬಳಿಕ ಇವರು ಹಾಗಾದರೆ ಅವಳನ್ನು ಯಾಕೆ ಎತ್ತಾಕೊಂಡು ಹೋಗ್ಬೇಕು, ಬಾಯಿಗೆ ಯಾಕೆ ಬಟ್ಟೆ ಹಾಕಬೇಕು, ಈ ರೀತಿಯಾಗಿ ಯಾಕೆ ಮಾಡಬೇಕಿತ್ತು ಎಂಬ ಪ್ರಶ್ನೆಯನ್ನು ಮಾಡಿದಾಗ ಅವನು ಅಲ್ಲಿ ಗುಡ್ಗೋದಕ್ಕೆ ಪ್ರಾರಂಭಿಸ್ತಾನೆ. ನೀನು ಯಾವ ಊರವಳು, ಇಲ್ಲಿ ಯಾಕೆ ಬಂದಿದೀಯಾ, ನಿಂದು ಏನು ಕೆಲಸ ಅಷ್ಟು ಮಾಡು, ಇದೆಲ್ಲ ನಿನಗೆ ಬೇಕಾ, ಈ ರೀತಿಯಾಗಿ ಮಾತನಾಡಿ ಅವಳಿಗೆ ಧಮಕಿಯನ್ನು ಹಾಕಿ ಅಲ್ಲಿಂದ ಹೊರಟು ಹೋಗುವಂಥ ಕೆಲಸವನ್ನು ಮಾಡ್ತಾನೆ. ಅದಾದ ಬಳಿಕ ಇವರು ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಬರ್ತಾರೆ. ಸುಬ್ರಹ್ಮಣ್ಯಕ್ಕೆ ಬಂದಾದ ಬಳಿಕ ಅಲ್ಲಿ ಇದ್ದು ಆ ಒಂದಿಷ್ಟು ಬಸ್ಸಲ್ಲಿಯೂ ಕೂಡ ಚರ್ಚೆ ಮಾಡ್ತಾರೆ, ಈಗೆಲ್ಲ ಆಯ್ತಲ್ಲ ಏನಿದು ಅಂತ ಅಂದ್ಕೊಳ್ತಾ ಇರ್ತಾರೆ. ಜೊತೆಗೆ ಊರಿಗೂ ಕೂಡ ಹೋಗ್ತಾರೆ. ಊರಿಗೆ ಮಂಡ್ಯಗೆ ತಲುಪಿದ ಬಳಿಕವೂ ಕೂಡ ಈ ಒಂದು ವಿಷಯವನ್ನ, ಈ ಒಂದು ಸನ್ನಿವೇಶವನ್ನ ಅವರಿಗೆ ಪರಿಚಯ ಇರುವವರ ಮುಂದೆಯೂ ಕೂಡ ಹೇಳ್ತಾರೆ. ಅದಾದ ಬಳಿಕ ಎರಡು ಸಾವಿರದ ಮೂರರಲ್ಲಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಷಯಗಳು ಪ್ರಸ್ತಾಪಗಳು ಆಗ್ ಆಗೋದಕ್ಕೆ ಪ್ರಾರಂಭವಾಗುತ್ತೆ. ಈಗ ಸೋಷಿಯಲ್ ಮೀಡಿಯಾ ಜಗತ್ತು ಇರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಮಾಹಿತಿಗಳು ಕೂಡ ದೊರೀತಾ ಹೋಗುತ್ತೆ. ಇನ್ನು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಸಂದರ್ಭದಲ್ಲಿ ಏನೇನೆಲ್ಲ ಆಗಿದೆ ಎಂಬ ಮಾಹಿತಿ ಕೂಡ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ದೊರೆಯುವ ಕಾರಣದಿಂದಾಗಿ ಇವರು ಕೂಡ ಅಲ್ಲಿ ಈ ಒಂದು ಸಂದರ್ಭದಲ್ಲಿ ನಾನಿದ್ದೆ ಎಂಬ ಒಂದು ಪ್ರಸಂಗವನ್ನು ಇವರು ನೆನಪು ಮಾಡ್ಕೊಳ್ತಾರೆ. ಯಾರ ಮುಂದೆ ನಾವು ಹೇಳ್ಬೇಕು ಅಂತಾರೆ. ಸೊ ಈ ತನಿಖೆ ಈಗಾಗಲೇ ಹಳ್ಳ ಹಿಡಿದಿದೆ ಅಂತ ಗೊತ್ತಾಗುತ್ತೆ. ಗೊತ್ತಾದ ಬಳಿಕ ಈಗ ಏನು ಮಾಡೋದಕ್ಕೆ ಆಗೋದಿಲ್ಲ ಎಂಬ ಒಂದು ಸನ್ನಿವೇಶದಲ್ಲಿ ಇವರು ಸುಮ್ಮನೆ ಆಗ್ಬಿಟ್ಟಿರ್ತಾರೆ. ಅದಾದ ಬಳಿಕ ಈಗ ಎಸ್ ಐ ಟಿ ತಂಡ ರಚನೆ ಆದ ಬಳಿಕ ಇವರು ಎಸ್ ಐ ಟಿ ತಂಡದ ಮುಂದೆ ಈಗಾಗಲೇ ಇವರು ಎಸ್ ಐ ಟಿ ತಂಡಕ್ಕೆ ವರದಿಯನ್ನು ಕೂಡ ನೀಡಿದ್ದಾರೆ ಎಂಬ ಒಂದು ಮಾಹಿತಿ ಕೂಡ ಇರುವಂಥದ್ದು. ನಾವು ನೀವುಗಳೆಲ್ಲ ಸಹಜವಾಗಿ ಅಂದ್ಕೊಂಡಿದ್ದೀವಿ ಎಸ್ ಐ ಟಿ ತಂಡ ಸೌಜನ್ಯ ಪ್ರಕರಣಕ್ಕೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀವಿ. ಆದರೆ ಎಸ್ ಐ ಟಿ ತಂಡ, ನಾನು ಹೇಳಿದ್ನಲ್ಲ, ಪ್ರಣಬ್ ಮೋಹಂತಿಯವರ ತಲೆ ಇಲ್ಲಿ ಇರಬೇಕಾದಂತಹ ತಲೆ ಅಲ್ಲ ಅದು, ತುಂಬಾ ಅದ್ಭುತವಾದಂಥ ತಲೆ ಇರುವಂಥದ್ದು. ಎಸ್ ಐ ಟಿ ತಂಡ ರಚನೆ ಆದ ಬಳಿಕವೇ ಖಂಡಿತವಾಗಿ ಒಂದು ಫೈನಲ್ ಆಗುವಂತಹ ಕೇಸ್ ಆಗುತ್ತೆ. ಸೊ ಅನ್ಯಾಯ ಆಗಿರುವಂಥವರಿಗೆ ಖಂಡಿತವಾಗಿಯೂ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಪ್ರಣಬ್ ಮೋಹಂತಿ ಅವರು ಮಾಡೇ ಮಾಡ್ತಾರೆ ಎಂದು ಹೇಳ್ಬೋದು. ಒಟ್ಟಾರೆ ಈಗ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯಕ್ಷದರ್ಶಿಯಾಗಿ ಈ ಮಹಿಳೆ ಬಂದು ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂತಹದ್ದು. ಇನ್ನು ಇವಳು ಯಾವುದೇ ಒಂದು ಬ್ರೈನ್ ಮ್ಯಾಪಿಂಗ್ ಆಗಿರ್ಬೋದು, ಯಾವುದೇ ತನಿಖೆಗೆ ನನ್ನನ್ನು ಕರೀರಿ, ನಾನು ಬರೋದಕ್ಕೆ ಸಿದ್ಧನಾಗಿದ್ದೀನಿ ಎಂಬ ಒಂದು ಮಾತನ್ನು ಕೂಡ ಈ ಮಹಿಳೆ ಹೇಳ್ಕೊಳ್ತಾ ಇರುವಂತಹದ್ದು. ಒಟ್ಟಾರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬರು ಪ್ರತ್ಯಕ್ಷದರ್ಶಿ ಸಿಕ್ಕರು ಅಂತಾನೆ ಹೇಳ್ಬಹುದು. ಇದು ಅಧಿಕೃತವೋ ಅಥವಾ ಇದು ನಕಲಿಯೋ ಅಸಲಿಯೋ ಎಸ್ ಐ ಟಿ ತನಿಖೆಯಲ್ಲಿ ಬೆಳಕಿಗೆ ಬರುವಂತಹದ್ದು. ಸೊ ಇದರ ಬಗ್ಗೆಯೂ ಕೂಡ ಟೀಕೆ ಟಿಪ್ಪಣಿಗಳು ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರಬಹುದು. ಸೊ ಅದರ ಬಗ್ಗೆ ಹೆಚ್ಚು ಗಮನವನ್ನು ಕೊಡೋದಕ್ಕೆ ಆಗೋದಿಲ್ಲ. ಈಗ ಒಂದು ಟ್ರೆಂಡ್ ಅಥವಾ ಈಗ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಆರಂಭದಲ್ಲಿಯೂ ಹೇಳಿದ ಹಾಗೆ, ಮಧ್ಯದಲ್ಲೂ ಹೇಳಿದ ಹಾಗೆ, ಕೊನೆಯಲ್ಲೂ ಹೇಳ್ತಾ ಇರೋ ಹಾಗೆ ಸೌಜನ್ಯ ಪ್ರಕರಣಕ್ಕೆ ಇದೊಂದು ಮಹತ್ವದ ತಿರುವು ಆಗ್ಬಹುದು ಅಂತಾನೆ ಹೇಳ್ಬಹುದು. ಇನ್ನು ಕೋರ್ಟ್ನಲ್ಲಿ ತೀರ್ಮಾನ ಅಥವಾ ಕೋರ್ಟ್ನಲ್ಲಿ ಏನೇನೆಲ್ಲ ನಡೆಯುತ್ತೆ, ಎಸ್ ಐ ಟಿ ತನಿಖೆಯಲ್ಲಿ ಏನೇನೆಲ್ಲ ಆಗುತ್ತೆ, ಸೊ ಎಲ್ಲವನ್ನು ಕೂಡ ನಾವು ಕಾದು ನೋಡಬೇಕಾಗುತ್ತೆ. ಹೂವಾಪೋಗಳನ್ನು ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ಈ ರೀತಿಯಾದಂಥ ಬೆಳವಣಿಗೆ ಆಗಿದೆ. ಮಹಿಳೆಯಾಗಿ ಇವರು ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಪ್ರತ್ಯಕ್ಷದರ್ಶಿ ಅಂತಾನು ದೂರನ್ನು ಕೊಟ್ಟು ಅಥವಾ ಪ್ರತ್ಯಕ್ಷದರ್ಶಿ ಅಂತ ಸಾಕ್ಷಿಯನ್ನು ಹೇಳೋದಕ್ಕೆ ಬರ್ತಾ ಇದ್ದಾರಲ್ಲ, ನಿಜಕ್ಕೂ ಇವರ ಧೈರ್ಯತನವನ್ನು, ದಿಟ್ಟತನವನ್ನು ಎಲ್ಲರೂ ಕೂಡ ಮೆಚ್ಚಲೇಬೇಕು ಎಂಬ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಟ್ಟಾರೆಯಾಗಿ ಧರ್ಮಸ್ಥಳಕ್ಕೆ ಅಂಟಿರುವಂತಹ ಕಳಂಕ ಕಳೆಯಲಿ ಎಂಬುದು ನನ್ನ ಆಶೆಯೂ ಕೂಡ ಹೌದು. ಸೊ ಈ ಒಂದು ಬೆಳವಣಿಗೆಯ ಬಗ್ಗೆ, ಈ ಒಂದು ಮಹಿಳೆಯ ಬಗ್ಗೆ, ವಿಶೇಷವಾಗಿ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಮಹಿಳೆ ಈ ರೀತಿಯಾದಂಥ ಮಾಹಿತಿಯನ್ನು ಕೊಟ್ಟಿದ್ದಾಳಲ್ಲ, ಈ ಒಂದು ಮಾಹಿತಿಯ ಬಗ್ಗೆ ಕೂಡ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.